ಸರಕಾರಿ ನೌಕರರ ಸಂಘದ ಅಥಣಿ ತಾಲೂಕಾ ಅಧ್ಯಕ್ಷರಾಗಿ ಆರೋಗ್ಯ ಇಲಾಖೆಯ ರಾಮಗೊಂಡ ಪಾಟೀಲ ಎರಡನೇ ಬಾರಿಗೆ, ರಾಜ್ಯ ಪರಿಷತ್ ಸದಸ್ಯರಾಗಿ ಅರಣ್ಯ ಇಲಾಖೆಯ ರಾಜೇಶ್ ಪಾಟೀಲ, ಖಜಾಂಚಿಯಾಗಿ ಕಂದಾಯ ಇಲಾಖೆಯ ಈರಪ್ಪ ನಿಂಗವ್ವಗೊಳ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ರಾಮಗೊಂಡ ಪಾಟೀಲ, ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ಸಹಯೋಗದಲ್ಲಿ ಸೌಹಾರ್ದಯುತವಾಗಿ ಕಾರ್ಯನಿರ್ವಹಿಸುವೆ ಎಂದ ಅವರು, ಸರ್ಕಾರಿ ನೌಕರರ ಮೇಲೆ ಹಲ್ಲೆಯಂತಹ ಪ್ರಕರಣಗಳು ನಡೆದಿದ್ದು, ಇಂತಹ ಸಂದರ್ಭಗಳಲ್ಲಿ ನಾವೆಲ್ಲ ಕೂಡಿ ತಾಲೂಕಿನ 2380 ಸರ್ಕಾರಿ ನೌಕರರ ಹಿತ ಕಾಪಾಡುತ್ತೇವೆ ಎಂದು ಹೇಳಿದರು. ಜಿಲ್ಲೆಯ ಅನೇಕ ನಕಲಿ ಪತ್ರಕರ್ತರು ಸರ್ಕಾರಿ ಕಚೇರಿಗೆ ಬಂದು ನೌಕರರನ್ನು ಪೀಡಿಸುತ್ತಿದ್ದು, ಇಂತಹ ಪತ್ರಕರ್ತರಿಂದ ರಕ್ಷಣೆ ಹೇಗೆ ಮಾಡುತ್ತೀರಿ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ರಾಮಗೊಂಡ ಪಾಟೀಲ, ಕೆಲವೇ ದಿನಗಳಲ್ಲಿ ಸಂಘದ ಪದಾಧಿಕಾರಿಗಳು ಚರ್ಚಿಸಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು ಹಾಗೂ ನಮ್ಮ ಈ ಕಾರ್ಯಕ್ಕೆ ಅಥಣಿ ಪತ್ರಕರ್ತರು ನಮ್ಮ ಕಾರ್ಯಕ್ಕೆ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಜಿಪಂ ಅಧಿಕಾರಿ ಮತ್ತು ನೌಕರರ ಸಂಘದ ಮಾಜಿ ಅಧ್ಯಕ್ಷ ವೀರಣ್ಣ ವಾಲಿ ಮಾತನಾಡಿ, ಅಥಣಿ ಸರ್ಕಾರಿ ನೌಕರರ ಸಂಘ ರಾಜ್ಯದಲ್ಲಿಯೇ ಮಾದರಿ ಸಂಘ ಎಂದು ಹೆಸರು ಮಾಡಿದೆ. ಅಥಣಿ ಸರ್ಕಾರಿ ನೌಕರರ ಸಂಘ ನೌಕರರ ಅನುಕೂಲಕ್ಕಾಗಿ ಸಹಕಾರಿ ಸಂಘದ ಸ್ಥಾಪನೆ ಮತ್ತು ನೌಕರರ ಭವನವನ್ನು ಕೂಡ ನಿರ್ಮಿಸಲಾಗಿದೆ ಎಂದ ಅವರು, ಪ್ರಸಕ್ತ ಅವಧಿಯಲ್ಲಿಯೂ ಕೂಡ ರಾಮಗೊಂಡ ಪಾಟೀಲ ಅಧ್ಯಕ್ಷತೆಯಲ್ಲಿ ಸಂಘದ ಚಟುವಟಿಕೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ರಾಮಣ್ಣ ದರಿಗೌಡರ, ನೌಕರರ ಸಂಘದ ಶ್ರೀಕಾಂತ ಮಾಕಾಣಿ, ಪ್ರವೀಣ ಹುಣಸಿಕಟ್ಟಿ, ಸುರೇಶ ವಾಲಿಕಾರ, ರಮೇಶ್ ಚೌಗಲ, ದಶರಥ್ ಮದಬಾವಿ, ಎಸ್ಪಿ ಮಾದರ, ಸುರೇಶ ಜತ್ತಿ, ರವಿ ಅಂಗಡಿ, ಪರಶುರಾಮ ಸನದಿ, ಮಲ್ಲಪ್ಪ ಸ್ಕಿ, ಧನಪಾಲ ಹಳ್ಳೂರ, ಎಂಪಿ ಚನಗೌಡರ, ಮಲ್ಲಪ್ಪ ಸೋಮನ್ನವರ, ಎಸ್ಟಿ ಮಜ್ಜಗಿ, ಓಗೆಪ್ಪ ಅರಟಾಳ, ಮಹಾಂತೇಶ ಕೋರಿ ಸೇರಿದಂತೆ ನೌಕರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಸಂಘ ಬರೀ ತಾಲೂಕಿಗಟ್ಟೆ ಸೀಮಿತವಾಗದೆ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಅಥಣಿ ತಾಲೂಕಿನ ಘಟಕ ಹೆಸರು ಮಾಡಿದೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಸತತವಾದಂಥ ಪ್ರಯತ್ನಗಳಿಂದ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇವತ್ತು ರಾಜ್ಯದಲ್ಲಿ ಸಂಘಕ್ಕೆ ಹೋದರೆ, ರಾಜ್ಯ ಸಂಘಕ್ಕೆ ಹೋದರೆ ಅಥಣಿ ಸಂಘ ಒಂದು ಮಾದರಿಯ ಸಂಘವಾಗಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇಲ್ಲಿ ನಮ್ಮದೇ ಆದಂಥ ಒಂದು ಭವನ ಇದೆ ಮತ್ತು ನೌಕರರಿಗೆ ಅನುಕೂಲವಾಗುವಂಥ ಅನೇಕ ಕಾರ್ಯಚಟುವಟಿಕೆಗಳನ್ನು ಕೂಡ ಮಾಡ್ತೀವಿ. ಅದು ಅಲ್ಲದೆ ನಮಗೆ ಹಣಕಾಸಿನ ಒಂದು ಒಳ್ಳೆಯ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ನೌಕರರ ಬ್ಯಾಂಕ್ ಕೂಡ ನಾವು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅನೇಕ ಕಾರ್ಯಚಟುವಟಿಕೆಗಳನ್ನು ಮಾಡೋದ್ರಿಂದ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಅಥಣಿ ಘಟಕ ಯಾವತ್ತೂ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದೆ. ಅದೇ ರೀತಿ ಈಗಿನ ನೂತನ ಆಡಳಿತ ಮಂಡಳಿಯು ಕೂಡ ಎಲ್ಲ ಸಹಕಾರಗಳು, ಎಲ್ಲ ನೌಕರಸ್ಥರ ಸಹಕಾರವನ್ನು ಪಡೆದು ನೌಕರರಿಗೆ ಇದೇ ತಾವು ಒಂದು ಪ್ರಶ್ನೆಯನ್ನು ಮಾಡಿದಿರಿ ಅಧ್ಯಕ್ಷರಿಗೆ ಹಲ್ಲೆ ಬಗ್ಗೆ, ಅದು ಮತ್ತು ನಕಲಿ ಪತ್ರಕರ್ತರ ಬಗ್ಗೆ ಕೂಡ ತಾವು ಒಂದು ಪ್ರಶ್ನೆಯನ್ನು ಮಾಡಿದಿರಿ. ಅದು ಬಹಳ ಗಹನವಾದಂಥ ವಿಚಾರವನ್ನು ನೀವು ಇವತ್ತು ಸಂಘದ ಮುಂದೆ ಇಟ್ಟಿದ್ದೀರಿ. ಅದಕ್ಕೆ ನಮ್ಮ ನೂತನ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರು ಮತ್ತು ಅಧ್ಯಕ್ಷರು ಕೂಡಿ ಒಂದು ಯಾವುದಾದ್ರೂ ಹಂತಕ್ಕೆ ನಾವು ನೀವು ನಿಮ್ಮ ಸಹಕಾರದೊಂದಿಗೆ, ಯಾಕಂದ್ರೆ ಬರೀ ಒಬ್ಬರಿಂದ ಚಪ್ಪಾಳೆ ಆಗೋದಿಲ್ಲ, ತಾವು ಕೂಡ ಈ ನಿಟ್ಟಿನಲ್ಲಿ ಸಹಕಾರ ನೀಡಿದರೆ ಅದಕ್ಕೆ ಒಳ್ಳೆಯ ಒಂದು ಕಾರ್ಯವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಅಂಶವನ್ನು ತಮ್ಮ ಗಮನಕ್ಕೆ ತರಿಸಿ, ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ಎಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವತ್ತು ಆಯ್ಕೆಯಾದಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೂ ಮತ್ತು ಸಮಸ್ತ ಅಥಣಿ ತಾಲೂಕಿನ ನೌಕರ ಬಾಂಧವರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತೇನೆ.